ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇ ನೋಡ್ರಿ. ಸೊ ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಅನ್ಕೊಂಡು ಸ್ಕೂಲಿಗೆ ಹೋಗಿ ರೆಡಿ ಆಗೇನಿ. ಫಸ್ಟಿಗೆ ಸ್ಕೂಲಿಗೆ ಹೋಗ್ಕಂಡ್ರಿ. ಸ್ಕೂಲಿಗೆ ಬಂದಾದ್ಮೇಲೆ ಸ್ಕೂಲಿಂದ ಬಂದಾದ್ಮೇಲೆ ಬ್ಲಾಗ್ ಕಂಟಿನ್ಯೂ ಆಕೈತಿ. ಅವಾಗ ನೋಡಂತಾರೆ. ಯಾಕಂತ ಹೇಳಿದ್ರೆ ಈಗ ಸ್ಕೂಲ್ ಅನ್ಕರು ಬ್ಲಾಗ್ ಮಾಡೋಕ್ಕಾಗೋದಿಲ್ಲ ಅಲ್ರಿ. ಅದಕ್ಕೆ ನಮ್ಮ ಗುಲಾಬಿ ಗಿಡನೂ ಮಸ್ತ್ ಚಿಗಾಕತೈತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನೋಡ್ರಿಪ್ಪ, ಇಲ್ಲಿ ನಮ್ದು ತಾಡ್ಪತ್ರೆ ಹರಿದು ಬಿಟ್ಬಿಟ್ಟೈತಿ. ಮಳೆ ಮಾಡೋನ್ಕ್ರಿ ಇವತ್ತು ಬೆಳಗಿಂತ ಜಗ್ಗಿ ಆಗೈತ್ರಿ. ಎಲ್ಲಿ ರಾತ್ರಿ ಬರ್ತೈತೇನ್ರಿ ಮಳೆ? ರಾತ್ರಿ ಮಳೆ ಬಂದಂಗೆ ಆಗ್ಬಿಟ್ಟೈತ್ರಿ. ನೋಡ್ರಿ, ಇಲ್ಲಿ ಫುಲ್ ಡಲ್ ಐತ್ರಿ ಇವತ್ತು ಮಾಡೆಲ್ಲ, ಯಾಕೇನು ಗೊತ್ತಿಲ್ಲ. ನಾನೀಗ ವಜ್ಜು ಮಾಡ್ಕೊಂಡು ದರ್ಗಾಕ್ಕೆ ಹೋಗಿ ಬರ್ತೇನೆ ರೀ. ಇವತ್ತು ಬೆಳಗ್ಗೆ ಬೇಡ್ಕೊಂಡಿದ್ದೆ, ಸಂಜೆ ಮುಂದಾದರೂ ಅಲ್ಲಿ ಬಂದು ಹೋಗ್ತೇನೆ ಅಂತ ಹೇಳಿ. ಈಗ ಫಸ್ಟ್ ಅದನ್ನ ಕೆಲಸ ಮಾಡ್ತೇನೆ ರೀ. ಮತ್ತು ಆಮೇಲೆ ದಾದಿ ಅಂಗಡಿಗೆ ಹೋಗಿ ಅಲ್ಲಿ ಇಲ್ಲಿ ಹೋಗೋ ತನಕ, ಮತ್ತು ಮದರ್ಸಕ್ಕೆ ಹೋಗಿ ಬರೋ ತನಕ ಅಂದ್ರೆ ಮರ್ತ ಬಿಡ್ತೇನೆ ರೀ. ಈಗ ಫಸ್ಟ್ ದರ್ಗಾಕ್ಕೆ ಹೋಗಿ ಬರ್ತೇನೆ ರೀ. ಈಗ ಜಸ್ಟ್ ಸ್ಕೂಲ್ ಬಿಟ್ಟು ಒಂದು ಐದು ನಿಮಿಷ ಆಗಿಲ್ಲ, ಅದಕ್ಕೆ ಸ್ಕೂಲಿನ ಹುಡುಗರು ಹೋಗಾಕತ್ತಾರ. ಆದರೂ ಇರಲಿ, ನಾವು ಲಗು ದರ್ಗಾಕ್ಕೆ ಹೋಗಿ ಬಂದ್ಬಿಡ್ತೇನೆ ಫಸ್ಟ್. ಈಗ ಜಸ್ಟ್ ನೋಡ್ರಿ, ನಾನು ಇಲ್ಲಿ ದರ್ಗಾಕ್ಕೆ ಬಂದೇನಿ. ಇದು ಕಾಣ್ಸಕತ್ತೈತಲ್ರಿ, ಇದೆ ನೋಡ್ರಿ ಚಿಕ್ಕಮಠ ಸ್ಕೂಲ್. ತಮ್ಮ ನಾನು ಹೋಗ್ಯಾಳ್ರಿ ಅವತ್ತು. ಮಮ್ಮಿ ಈಗ ಬರ್ತಿರ್ಬಹುದ ನೋಡೋಣ್ರಿ, ಬಂದ್ರೆ ಬರ್ತೈತಿ, ಇಲ್ಕಂದ್ರೆ ನಾ ಜಲ್ದಿ ಹೋಗ್ಬೇಕ್ರಿಪ್ಪ. ಮತ್ತೆ ಅಲ್ಲಿ ತಾದಿ ಅಂಗಡಿಗೆ ಸಾಮಾನು ಉಡಾಕ ಹೋಗ್ಬೇಕಲ್ರಿ. ಈಗ ಜಸ್ಟ್ ರಜಾ ಆಗಿತ್ತ, ಅದಕ್ಕೆ ಕುಂತಿದ್ದೆ ರೀ ಇಲ್ಲೇ. ಅಲ್ಲಿ ನೋಡ್ರಿ, ಹುಡುಗರ ಆವಾಜ್ ಕೇಳಿಸ್ತಿರ್ಬೋದು ರೀ ನಿಮ್ಗೆ. ಈಗ ಒಂದು ಪಿ ಲಾಸ್ಟ್ ಪೀರಿಯಡ್ ಏನಂತಿರ್ತ ಅಂತ ಹೇಳಿದ್ರೆ ಪಿ ಪೀರಿಯಡ್ ಇರ್ತೈತ್ರಿ. ಅದಕ್ಕೆ ಈಗ ಅವರೆಲ್ಲರೂ ಆಟ ಆಡಕತ್ತಾರ ಇಲ್ಲಿ ಹೊರಗೆ ಅದು ಬಂದು. ಇದು ನೋಡ್ರಿಪ್ಪ, ಹೊರಗಿರೋದು ಬೇವಿನ ಮರ. ಅದ್ರ ಕಡ್ಡಿ ತೊಗೊಂಡೇನಿ ನಾನು, ತಾಲೂಕು ಚುಚ್ಚಿಸ್ಕೊಂಡೇನಲ್ಲ, ಅದ್ರ ಕಡ್ಡಿ ತೊಗೊಂಡೇನ್ರಿ. ಯಾಕಂತ ಹೇಳಿದ್ರೆ ತಾಲೂಕು ಚುಚ್ಚಿಸ್ಕೊಂಡೇನಲ್ರಿ, ಅದು ಕಡ್ಡಿ ಭಾಳ ದಿನ ಆಗಿತ್ತು ಇಟ್ಕೊಂಡು. ಈಗ ಜಸ್ಟ್ ಮರದಿಂದ ಬಿಟ್ರಿ ಅದು. ಇದನ್ನ ತೊಗೊಂತೇನ್ರಿ. ನೋಡ್ರಿಪ್ಪ, ಇದು ಎಷ್ಟು ದೊಡ್ಡದೈತ್ರಿ. ಇಲ್ಲೊಂದು ಐತಿ, ಅಲ್ಲೊಂದು ಐತಿ ಬೇವಿನ ಮರ. ಇವೆರಡು ಇದ್ರೊಳಗೇನ ಸಕ್ರೆ ಬೀಳ್ತೈತಂತ, ಅದ್ರೊಳಗೇನ ಹಾಲು ಬೀಳ್ತೈತಂತ್ರಿ. ಅದು ನಿಜಾನೂ ಐತಿ, ದಾದಿಮ್ಮ ನೋಡಿರ್ಬೇಕ್ರಿ ಅದನ್ನು. ಹಂಗೆ ಬೀಳ್ತಿರುವಾಗ ಅಂದ್ರೆ ಕಂಟಿನ್ಯೂ ಬೀಳ್ತಾನೆ ಇರ್ತೈತಂತ್ರಿ. ಅದನ್ನ ದೇವ್ರ ಪ್ರಸಾದ ಅಂತ ಹೇಳಿ ತೊಗೊಂಡು ಹೋಗಿದ್ರಂತ್ರಿ ಜನ. ಅದನ್ನು ತೊಗೊಂಡು ಹೋಗುವಾಗ ಒಬ್ರು ಹಂಗೆ ಇಲ್ಲಿದ್ದು ಹೇಳಾಕತ್ತೀನಿ, ಯಾಕಂತ ಹೇಳಿದ್ರೆ ದಾದಿಮ್ಮ ಹೇಳಿದ್ರಲ್ರಿ, ಅದಕ್ಕೆ ಇಲ್ಲಿ ಬಂದ ತಕ್ಷಣ ಅದೇ ನೆನಪಾಕೈತಿ. ಅದಕ್ಕೆ ಇವತ್ತು ವಿಡಿಯೋದೊಳಗೆ ಹೇಳಾಕತ್ತೀನಿ. ಅದು ಹಾಲು ಬೀಳೋ ಹಾಲು ಬೀಳ್ತೈತಿ, ಸಕ್ಕರೆ ಬೀಳ್ತೈತ್ರಿ, ಎಲ್ಲರೂ ತೊಗೊಂಡು ಹೋಗಿದ್ರು ಪ್ರಸಾದ ಅಂಥೇಳಿ ಬಂದು ಬಂದವರೆಲ್ಲರೂ. ಆದ್ರೆ ಒಂದು ದಿವಸ ಒಬ್ಬೇಕಿ ಮುದುಕಿ ಬಂದಿಲ್ಲಂತ್ರಿ. ಅಂದ್ರೆ ಆಕಿ ಗೊತ್ತಿದ್ದಿಲ್ಲಂತ್ರಿ ಇಲ್ಲಿ ಹಿಂಗೈತಿ ಅಂಥೇಳಿ. ಅವ್ರು ಬಂದಾಗ ಅವ್ರು ಹಂಗೆ ಇಲ್ಲೇ ಕಟ್ಟಿ ಮ್ಯಾಲೆ ಹತ್ತಿ ಆ ಗಿಡ ಮುಟ್ಟಿದ್ರಂತ್ರಿ. ಅವಾಗ ಇಲ್ಲಿದ್ದ ಸಕ್ಕರೆ ಬೀಳೋದು ಸ್ಟಾಪ್ ಆತಂತ, ಅಲ್ಲಿದ್ದು ಹಾಲು ಬೀಳೋದು ಸ್ಟಾಪ್ ಆತಂತ. ಅಂದ್ರೆ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲಂತ್ರಿ. ಅವಾಗಿಂತ ಸ್ಟಾಪ್ ಐತೆ. ಆದ್ರೆ ಭಾಳ ಹಳೇ ಗಿಡ ರೀ ಇದು. ನಮ್ಮ ದಾದಿಮ್ಮ ಮದ್ವೆ ಆಗಿ ಬಂದಾಗ ಸುಟ್ಟೂ ಐತ್ರಿ ಇದು. ಭಾಳ ವರ್ಷದ ಹಳೇ ಗಿಡ ರೀ. ಮತ್ತು ಇಲ್ಲಿ ಕಟ್ಟಿತ್ತಲ್ರಿ, ಅದು ಅಗಲಿತ್ರಿ. ಅದನ್ನು ಕಡಿಮೆ ಮಾಡ್ಯಾರ. ಯಾಕಂತ ಹೇಳಿದ್ರೆ ಇಲ್ಲಿ ಮೊಹರಮಿಗೆ ಫಾತೆ ಅದು ಕೊಡಿಸುವಾಗ ಕರೆಕ್ಟ್ ಹಾಕಿದ್ದಿಲ್ಲ ರೀ, ಗಾಮ ಹಾಕಿದ್ದಿಲ್ಲ. ಅದಕ್ಕೆ ಇದನ್ನ ಏನು ಮಾಡ್ಯಾರ ಅಂತ ಹೇಳಿದ್ರೆ ಕಟ್ಟಿ ಹಿಂದೆ ಹಿಂದೆ ಮಾಡ್ಯಾರ. ಇದು ನೋಡ್ರಿಪ್ಪ, ಗಿಡದ ಮೇರ್ ಬೇರೆ ಇಲ್ಲಿವರೆಗೂ ಐತಿ. ನಾ ಮೇರ್ ಅನ್ನಕತ್ತೀನಿ, ಬೇರೆ ನೋಡ್ರಿ ಇಲ್ಲಿವರೆಗೂ ಐತಿ. ಇದು ಅನ್ಕರು ಏನಾಗತ್ತೆ ಅಂತ ಹೇಳಿದ್ರೆ ಸ್ಟೆಪ್ ಆದಂಗೆ ಆಗ್ಬಿಟ್ಟೈತ್ರಿ. ಇದ್ರ ಮೇಲೆ ಕಾಲು ಹತ್ತಿ ಇಲ್ಲಿ ಕುಂದ್ರೋದು ಹಿಂಗಾಗೈತ್ರಿ. ಈಗ ಇದನ್ನ ಸಣ್ಣ ಮಾಡ್ಯಾರ. ಮತ್ತು ಅಲ್ಲೊಂದು ಸ್ಟೆಪ್ ಹಾಕ್ಯಾರ. ಯಾಕಂತ ಹೇಳಿದ್ರೆ ಈಚ ಕಡೆದು ದೊಡ್ಡದೈತ್ರಿ, ಈಚ ಕಡೆ ಅದು ಕೊಟ್ಟಿ ದೊಡ್ಡದೈತಿ. ಅದಕ್ಕೆ ಇಲ್ಲೂ ಒಂದು ಕಟ್ಟಿ ಹಾಕ್ಯಾರ ಸಣ್ಣದು, ಇಲ್ಲಿ ಹತ್ತಿ ಕುಂದ್ರಾಕ ಬರ್ತೈತೆ ಅಂತ ಹೇಳಿ.
ಈಗ ದರ್ಗಾದೊಳಗೆ ಅನ್ಕರು ಬಂದೀವಿ. ಆ ಗಿಡದೊಳಗೆ ಮಡ್ಕೆ ಇಟ್ಟಾರ, ಎದರದ್ದು ಎದ್ರದಂತೂ ಗೊತ್ತಿಲ್ಲ. ನೋಡ್ತೇನೆ ತಡ್ರಿ, ನಿಮಗೆ ಏನಾದ್ರು ಗೊತ್ತಿದ್ರೆ ಹೇಳಂತ್ರಿ ಕಮೆಂಟ್ ಒಳಗೆ. ಈಗ ಎಲ್ಲರ ಸಲುವಾಗು ನಮ್ಮ ಸಲುವಾಗು ಎಲ್ಲರಿಗೂ ಒಳ್ಳೇದಾಗಲಿ, ಯಾರ್ಯಾರು ಏನೇನು ಬಯಸಾಕತ್ತಾರ ಎಲ್ಲದು ಸಿಗಲಿ ಅವ್ರಿಗೆ ಅಂಥೇಳಿ ದೇವ್ರ ಕಡೆ ಬೇಡ್ಕೊತೀನಿ ರೀ ಈಗ ಎಲ್ಲರ ಸಲುವಾಗಿಯೂ. ಹ್ಞೂ ಇಲ್ಲದ ನೋಡ್ರಪ್ಪ ಮಡ್ಕೆ ಎರಡು, ಅದು ಮ ಎರಡು ಮಡ್ಕೆ ಅನ್ಕರು ಕಾಣಕತ್ತಾವ್ರಿ ಈಗ ಪ್ರೆಸೆಂಟ್. ಇನ್ನೂ ಒಂದು ಎರಡು ಇದ್ರ ಓ ಗುಗ್ಗು ಏನಂತಾರಲ್ರಿಪ್ಪ, ಅಲ್ಲೇ ತಡೀರಿ ತೋರಿಸ್ತೀನಿ. ಇವಾಗ ಫಸ್ಟ್ ಟೈಮ್ ನೋಡಕತ್ತೀನಿ. ಇಲ್ಲೈತೆ ನೋಡ್ರಿ, ಇಲ್ಲಿ ಕುಂತೈತಿ. ಅಷ್ಟೇನು ಕ್ಲಿಯರಾಗಿ ಕಾಣಕತ್ತಿಲ್ಲ. ಅದಕ್ಕೆ ಗುಗ್ಗು ಅಂತಾರಲ್ರಿಪ್ಪ, ಅದು ಗೂಬೆ. ಹಾಂ, ಗೂಬೆ ನೋಡ್ರಿ ಅದಲ್ಲಿ ಕುಂತಿದ್ದು. ಫಸ್ಟ್ ಟೈಮ್ ನೋಡಕತ್ತೀನಿ. ಅದು ವಿಡಿಯೋ ಸ್ಟಾರ್ಟ್ ಇದ್ದಾಗ ನೋಡೇನಿ. ವಾ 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 ವಾ. ಇದು ಗಿಡ ಹಳೇದ ನೋಡ್ರಿ, ಇದು ಅವಾಗ ಇದ್ದಿದ್ದು ಎರಡು ಗಿಡ. ಅದು ಮಡ್ಕಿ ನನಗೆ ಅನ್ಸಿರೋ ಪ್ರಕಾರ ಗುಬ್ಬಿಗೆ ಮಾಡಿರ್ಬೇಕ್ರಿ. ಹ್ಞೂ ಹೌದ್ರಿ, ಗುಬ್ಬಿ ಅವು ಇವು ಬರ್ತಾವಲ್ರಿ ಇಲ್ಲೇ, ಅದ್ರ ಸಲುವಾಗಿ ಮಾಡಿರ್ಬೇಕ್ರಿ ಇದನ್ನ. ಮಳೆ ಮಾಡೋದಕ್ಕೆ ನೋಡ್ರಿಪ್ಪ ಎಷ್ಟಾಗೈತಿ ಹಂಗೆ ಈಗ ಬರ್ತೈತೆ ಮಳೆ, ಇನ್ನೊಂದು ತಾಸಿಗೆ ಬರ್ತೈತೆ ಅನ್ನೋ ಅಷ್ಟು ಕಷ್ಟ. ಹ್ಞೂ ಈಗ ದೇವ್ರಿಗೆ ಅನ್ಕರು ಬೇಡ್ಕೊಂತೀನಿ, ಮತ್ತು ಕಿಲಿನೂ ಹಾಕೇನಿ. ಮತ್ತು ಹೋಗುವಾಗ ದೇವ್ರಿಗೂ ಬೇಡ್ಕೊಂಡು ಹಾಕೀವಿ. ಪಂತ್ಯಾಗಿಂದ ಎಣ್ಣೆ ಹಚ್ಕೊಂತ ತಡೀರಿ ತಲೆ ಮೇಲೆ. ಹ್ಞೂ ಊದಿ ಒಂದು ಸ್ವಲ್ಪ ತೊಗೊಂಡ್ ಹೋಕ್ಕೇನಿ. ಮೊಹರಮ್ಮಿಗೆ ಅನ್ಕರು ಜಗ್ಗಿ ಗದ್ದಲ ಆಕೈತ್ರಿಪ್ಪ. ಈ ಸಲದ ವಿಡಿಯೋ ಮಾಡ್ತೇನೆ ನೋಡ್ರಿ ನೀವು. ದಾದಿ ಮನ್ಗಲ್ಲಿ ಇವು ಇರ್ತಾವಲ್ರಿಪ್ಪ, ಹ್ಞೂ ಅಂಗಡಿ ಅಂಗಡಿ ಒಳಗೆ ಅನ್ಕರು ನಾವೇ ನಿಂತಿರ್ತೇವಿ. ಮೊಹರಮ್ ಒಳಗೆ ಅಂಗಡಿ ಒಳಗೆ ಅನ್ಕರು ನಾವೇ ನಿಂತಿರ್ತೇವೆ ರೀ ಅಕ್ಕ ತಂಗ್ಯಾರ. ನೋಡೋಣ್ರಿ ಇದ ಎಷ್ಟು ಎಬ್ಸ್ಕೊಂತೀವಿ ಅನ್ನೋದಂದ್ರೆ ಯಾವಾಗಾದ್ರೂ ಒಮ್ಮೆ ಐವತ್ತು ರೂಪಾಯಿ ಹಿಂಗೆ ಇಪ್ಪತ್ತು ರೂಪಾಯಿ ಹಿಂಗೆ ಎಬ್ಸ್ಕೊಂತಿದ್ವಿ ರೀ. ನೋಡೋಣ್ರಿ ಈ ಸಲ ಏನೇನು ಆಕೈತೆ ಅನ್ನೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನಂತೆ. ನನ್ನ ಬ್ಲಾಗ್ ಅನ್ಕರು ಕಂಟಿನ್ಯೂ ನೋಡ್ರಿ ನೀವು. ಈಗ ಹೋಕೇನ್ರಿ, ಟೈಮ್ ಅನ್ಕೂರ ಆಗೈತಿ. ಮಮ್ಮಿ ಇನ್ನೂ ಬಂದಿಲ್ಲ, ಫೋನ್ ಹಚ್ಕೊಳೈತೆ ತಡೀರಿ ಇಲ್ಲೇ. ನೋಡೋಣ್ರಿ, ಇವು ಬೇವಿನ ಕಡ್ಡಿ ಬೇವಿನ ಕಡ್ಡಿ ತೊಗೊಂಡೇನಿ ರೀ. ಅದು ಕಿವಿ ಭಾಳ ದಿನ ಆತ್ರಿ ಇಟ್ಕೊಂಡು, ಅದಕ್ಕೆ ಇಟ್ಕೊತೀನಿ ರೀ. ಈಗ ಎಷ್ಟು ತಂಪು ಅನಿಸೈತೆ ನೋಡ್ರಿ. ನಾನು ಸ್ವಲ್ಪ ಹೊತ್ತು ಕುಂತು ಹೋಗ್ತೇನೆ ರೀ. ಇಲ್ಲಿ ತನಕ ಹತ್ತೇನು ತಡೀರಿ ನಾನು, ಯಾಕಂತ ಹೇಳಿದ್ರೆ ಹಿಂಗೆ ಅನ್ಕರು ಹತ್ತಕ್ಕಾಗಲ್ಲ, ಇಲ್ಲೇ ಕುಂದಿರ್ತೇನೆ ರೀ. ಒಂದು ಸ್ವಲ್ಪ ತಂಪು ಅನಿಸ್ತೈತಿ. ಗಿಡದ ನೋಡ್ರಪ್ಪ, ಇದು ಎಷ್ಟು ದೊಡ್ಡದೈತಿ. ಇದು ಕೇಳ್ತಾವೇನ್ರಿ ಮೇಲೆ ಮೇಲೆ ಹೋಗ್ಲಿ ಬಿಡ್ರಪ್ಪ, ನಮಗೆ ಗೊತ್ತಾಗತ್ತೆ. ಇವತ್ತಿನ ವ್ಲಾಗ್ ಲೆಂತ್ ಆಕೈತೆ ಇಲ್ಲೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಬೆಳೆ ನಿನ್ನೆ ವ್ಲಾಗ ಮಾಡಿದ್ದಿಲ್ಲ. ಯಾಕಂತ ಹೇಳಿದ್ರೆ ನೆಳ ಬಂದಿದ್ದಲ್ರಿ, ಅದ ಕೆಲಸನ ಕೆಲಸ ಆಗಿಬಿಟ್ಟಿದ್ವು. ಅದಕ್ಕೆ ಮತ್ತು ಬೆಳಗಿನ ತನಕ ಸ್ಟಾರ್ಟ್ ಮಾಡೀನಿ. ನಮ್ಮ ಮಸೂತಿ ಕಾಣಕತ್ತೈತೆ ನೋಡ್ರಿ, ಅಲ್ಲಿ ಮ್ಯಾಲಿಂದ ನೋಡ್ತಿರ್ಬೋದು ರೀ. ತಡೀರಿ ಮಾಡ್ತೀನಿ. ಹಾಂ, ಇಲ್ಲಿ ಕಾಣಕತ್ತೈತೆ ನೋಡ್ರಿ ಮಸೂತಿ ಮ್ಯಾಲಿಂದ. ನಾನು ನೋಡಿದ್ದಿಲ್ಲ, ಈಗ ನೋಡಕಂದ್ರೆ ಒಂದ್ಸತ ಹೋಗಿದ್ವಿ ಅಲ್ಲಿ ಫುಲ್ ಮ್ಯಾಲೆ ಸ್ಲ್ಯಾಬ್ ಗತೆ ಐತ್ರಿ ಅಲ್ಲಿ. ಅಲ್ಲಿ ಹೋಗಿದ್ವಿ ರೀ ನಾವು ನೋಡಕ್ಕೆ. ಚಂದ ಕಾಣ್ಸಕತ್ತೈತೆ ನೋಡ್ರಿ, ಇಲ್ಲಿಂದ ತನಕ ಕಾಣಿಸ್ತೈತಿ. ಮತ್ತು ಇಲ್ಲಿ ರಾತ್ರಿ ಅನ್ಕೂರ್ ಲೈಟ್ ಹಚ್ಚಿದ ತಕ್ಷಣ ಮಸ್ತ್ ಕಾಣಿಸ್ತೈತ್ರಿ. ಎಲ್ಲರೂ ಬಂದವ್ರು ಇಲ್ಲಿ ಕುಂದಿರ್ತಾರೆ, ನಾನು ಇಲ್ಲಿ ಕುಂತ ಓಕೆ. ನಂತರ ಅದ್ರ ಮಮ್ಮಿ ಕೇಳ್ತಂತ ತಡೀರಿಪ್ಪ, ತಮನ್ನ ಏನು ಬಂದಾವೋ ಇಲ್ಲೋ ಅನ್ನೋದು. ಯಾಕಂತ ಹೇಳಿದ್ರೆ ಆಕಿದ ಡೌಟ್ ಐತ್ರಿ, ನಿಮಗೂ ಗೊತ್ತೈತಿ. ಒಬ್ಬ ಬರ್ತಾಳೆ, ಇನ್ನೊಮ್ಮೆ ಬರೋದೇ ಇಲ್ಲ. ಅದೇ ನೋಡೋಣ ತಡೀರಿ ಏನೇನು ಆಕೈತೆ. ಒಟ್ಟು ಈ ಲೈಟ್ ಕಂಬ ಐತಲ್ರಿ, ಇದ್ರ ಮುಂದೆ ಹಾಕಿ ನೋಡ್ರಿ ನಾವು ನಮ್ಮ ಡಬ್ಬಿ ಅಂಗಡಿನ.
ಇಲ್ಲಿ ಹಾಕೀವಿ. ಇದನ್ನೆಲ್ಲ ಎದಕ್ಕೆ ತಂದಾರೋ ಗೊತ್ತಿಲ್ಲ, ಕೇಳ್ತೀನಿ ಮಮ್ಮಿಗೆ. ಅಂದ್ರೆ ಇನ್ನೂ ಅವರು ಸ್ಕೂಲ್ ಬಿಡೋ ಟೈಮ್ ಆಗಿಲ್ಲ ರೀ, ಈಗ ಇನ್ನೂ ನಾಲ್ಕೂವರೆ ಆಗೈತಿ, ಇನ್ನೂ ಅರ್ಧ ತಾಸು ಐತಿ. ಮಮ್ಮಿಯವ್ರು ಬರ್ತಿರ್ಬೋದು ರೀ. ಇಲ್ಲಿಂದ ನೋಡ್ರಿ ತಾ ಸಾಯಿನಗರ ತಾಜ್ನಗರ ಅನ್ನೋಕೆ ಅಷ್ಟೇ ದೂರ ರೀ. ಯಾಕಂತ ಹೇಳಿದ್ರೆ ನಾವು ಡೈಲಿ ಈಗ ನಡಿದು ನಡಿದು ಅಭ್ಯಾಸನ ಆಗ್ಬಿಟ್ಟೈತಲ್ಲ, ಒಂದು ಐದು ನಿಮಿಷದ ದಾರಿ ನೋಡ್ರಿ. ಇಲ್ಲಿಂದ ಅಲ್ಲಿಗೆ ಹೋಗ್ತೇವೆ, ಅಲ್ಲಿಂದ ಇಲ್ಲಿಗೆ ಬರ್ತೇವೆ. ಆದ್ರೂ ದೂರ ಅಂದ್ಕೊಂಡು ಆಕೈತಿ, ಆದ್ರೆ ನಾವು ಡೈಲಿ ಹೋಗಿರ್ತೇವಲ್ಲ, ಅದಕ್ಕೆ ಅಷ್ಟು ಅನ್ಸೋದಿಲ್ಲ. ಅದೇನೋ ಬಿಟ್ಟು ಎಲ್ಲಿ ಹೋಗಿ ಬರ್ತಾರೋ, ತಮ್ಮನ ಬಂದಾಳೋ ಇಲ್ಲೋ ಗೊತ್ತಿಲ್ಲ. ಕೇಳ್ತೇನೆ ಫಸ್ಟ್ ಫೋನ್ ಹಚ್ಚಿ ಮಮ್ಮಿಗೆ. ಅನ್ಕ್ರು ಈಗ ಜಸ್ಟ್ ಫೋನ್ ಹಚ್ಚಿದ್ಯಾ ರೀ, ತಮ್ಮನ ಏನೋ ಮತ್ತು ಸ್ಕೂಲಿಗೆ ಬಂದಿಲ್ಲ ಅಂತ ಆಕಿದ್ ಅನ್ಕೂರ್ ಗೊತ್ತೈತಿ. ಒಂದು ದಿವ್ಸ ಬಂಟ್ರ ಎರಡು ದಿವ್ಸ ಬಿಡ್ತಾಳ್ರಿ ಆಕಿ, ಹಂಗಾಗೈತ್ರಿ ಆಕಿದು. ಈಗ ನೋಡ್ರಿಪ್ಪ, ಇಲ್ಲ ಗಾಡಿ ಬಸ್ ಅದು ಇದು ಏನು ಅಡ್ಡಾಡೋದಿಲ್ಲ ರೀ. ಎತ್ತಿನ ಚೌಡಿ ಅದ್ರದ್ದೊಂದು ಕೋಡ್ ಮುರಿದೈತೇನ್ರಿ? ಅಯ್ಯೋ ಪಾಪ, ಹೌದ್ರಿ. ಆಚ ಕಡೆ ನಿಂತೈತಲ್ರಿ, ಅದ್ರದ್ದು ಕೋಡ್ ಮುರಿದೈತೆ ನೋಡ್ರಿ ಪಾಪ. ಅಯ್ಯ ಹಿಂದೆ ಹೋಗೈತ್ರಿ, ಅದ್ರದ್ದು ಪೂರ್ತಿ ಆಗೈತಿ. ನಾ ಮುರಿದೈತೆ ಅಂತ ತಿಳ್ಕೊಂಡೇನಿ. ಇಲ್ಲ ಅನ್ಕ್ರೆ ಗಾಡಿ ಅದನ್ನೆಲ್ಲ ಏನು ಅಡ್ಡಾಡಕತ್ತಿಲ್ಲ, ಯಾಕಂತ ಹೇಳಿದ್ರೆ ರೋಡ್ ಮಾಡಾಕತ್ತಾರಲ್ರಿ ಮುಂದೆ. ಅದಕ್ಕೆ ಈಗ ಸಿದ್ದಪ್ಪನ ಜಾತ್ರೆ ಆದ್ಮೇಲೆ ಸ್ಟಾರ್ಟ್ ಮಾಡ್ತಾರ್ರಿ. ನೋಡೋಣ್ರಿ ಏನೇನು ಆಕೈತಿ ಏನೋ. ಒಟ್ಟು ಸಿದ್ದಪ್ಪನ ಜಾತ್ರೆನೂ ಬರಾಕತ್ತೈತ್ರಿ ಈಗ. ನನಗೆ ಫುಲ್ ಎಕ್ಸೈಟ್ಮೆಂಟ್ ಅಂದ್ರೆ ಎಕ್ಸೈಟ್ಮೆಂಟ್. ತೇರು ಹೊರಗೆ ತೆಗ್ದಾರ್ರಿ, ಹೊರಗೆ ತೆಗ್ದಾರ್ರಿ. ಅದನ್ನು ಹೊರಗೆ ತೆಗೆದು ಮತ್ತು ಡೆಕೋರೇಷನ್ ಅದನ್ನೆಲ್ಲ ಮಾಡಿ ಸ್ಟಾರ್ಟ್ ರೀ. ಈಗ ನಮ್ದು ಸಿದ್ದಪ್ಪನ ಜಾತ್ರೆ. ಆ ಜಾತ್ರೆ ಒಳಗೆ ನಾವು ಏನೇನು ಮಾಡ್ತೀವಿ, ಏನೇನು ತೊಗೊಂತೇವಿ, ಪಪ್ಪ ಈ ಸತ ಅಂಗಡಿ ಹಚ್ತೇನೆ ಅನ್ನಕತ್ತಾರ. ನೋಡ್ತೇವ್ರಿ ಏನ ಏನು ಮಾಡೋದು ಆಕೈತಿ ಏನು. ಒಟ್ಟು ವಿಡಿಯೋ ಮಾಡೋ ಇರ್ತಾವ ಬಿಡ್ರಿ, ಅದಕ್ಕೆ ಡೌಟ್ ರೀ. ಅಂಗಡಿ ಹಚ್ಚೋದೇನು ಅಷ್ಟೇನು ಕನ್ಫರ್ಮ್ ಇಲ್ಲ, ಡೌಟ್ ಒಳಗೆ ಐತಿ. ನೋಡೋಣ್ರಿ. ಆದರೂ ಅಯ್ಯೋ, ಇನ್ನೊಂದು ವಿಷಯ ಹೇಳೋದ ಮರಿತಾರೆ. ಏನಂತ ಹೇಳಿದ್ರೆ ಪಪ್ಪ ಅವ್ರು ಏನೋ ಪಾರ್ಸೆಲ್ ಮಾಡಿದ್ದಂತ್ರಿ, ಕಾಮಿಡಿ ವಿಡಿಯೋ ಮಾಡೋದು ಇರ್ತೈತಲ್ರಿ, ಅದಕ್ಕೆ ವಿಗ್ ಪಾರ್ಸೆಲ್ ಮಾಡಿದ್ರಂತ. ಅದು ಬಂದೈತಂತ್ರಿ ಮನೆಯೊಳಗೆ, ಅದನ್ನ ಮುಟ್ಬಾರ್ದಂತ್ರಿ. ಪಪ್ಪ ಅವರು ನೋಡ್ತಾರಂತ್ರಿ ಅದನ್ನು. ಅವ್ರು ಬರೋ ತನಕ ವೇಟ್ ಮಾಡೋಣಂತ್ರಿ. ಮತ್ತು ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೇಕಾ? ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗಂತ ಲೈಕ್ ಮಾಡಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಕತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.